ನಮಸ್ಕಾರ ರೈತ ಬಾಂಧವರೇ, ನಮ್ಮ ಕರ್ನಾಟಕದ ಹಲವು ಭಾಗಗಳಲ್ಲಿ ತೆಂಗಿನ ತೋಟಗಳು ಕ್ಷಾರೀಯ ಮಣ್ಣು ಮತ್ತು ಅಧಿಕ ತೇವಾಂಶದಂತಹ ಎರಡು ಗಂಭೀರ ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಈ ಎರಡೂ ಸಮಸ್ಯೆಗಳು ಒಟ್ಟಾದಾಗ ನಿಮ್ಮ ತೆಂಗಿನ ಬೆಳೆಗೆ ಹೇಗೆ ಹಾನಿ ಮಾಡುತ್ತವೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಕ್ಷಾರೀಯ ಮಣ್ಣಿನಲ್ಲಿ ಕಬ್ಬಿಣ, ಸತು, ಮ್ಯಾಂಗನೀಸ್ನಂತಹ ಮುಖ್ಯ ಪೋಷಕಾಂಶಗಳು ಮಣ್ಣಿನಲ್ಲಿ ಬಂಧಿತವಾಗಿ ಮರಕ್ಕೆ ದೊರೆಯುವುದಿಲ್ಲ. ಇದರಿಂದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಇದರ ಜೊತೆಗೆ ಫಾಸ್ಫರಸ್ ಸಹ ಲಾಕ್ ಆಗಿರುತ್ತದೆ. ಮಣ್ಣಿನಲ್ಲಿ ಅಧಿಕ ತೇವಾಂಶವಿದ್ದಾಗ ಬೇರುಗಳಿಗೆ ಅಗತ್ಯವಿರುವ ಆಮ್ಲಜನಕ ಸಿಗದೆ ಕೊಳೆಯಲು ಪ್ರಾರಂಭಿಸುತ್ತವೆ. ಇದರಿಂದ ಮರವು ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತದೆ. ಇಂತಹ ಮರಗಳು ರೋಗಗಳಿಗೆ ಬೇಗನೆ ತುತ್ತಾಗುತ್ತವೆ. ಈ ಎರಡು ಸಮಸ್ಯೆಗಳ ಗಂಭೀರ ಪರಿಣಾಮದಿಂದ ತೆಂಗಿನ ಮರಗಳು ದುರ್ಬಲಗೊಂಡು ಕಾಂಡ ಕೊಳೆತದಂತಹ ರೋಗಗಳಿಗೆ ಮತ್ತು ಕೀಟಗಳ ದಾಳಿಗೆ ಸುಲಭವಾಗಿ ಬಲಿಯಾಗುತ್ತವೆ. ಕಾಯಿಗಳು ಅಕಾಲಿಕವಾಗಿ ಉದುರಿ ಇಳುವರಿ ಮತ್ತು ಕಾಯಿಗಳ ಗುಣಮಟ್ಟ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಒಂದು ಸಂಪೂರ್ಣ ನೈಸರ್ಗಿಕ ಪರಿಹಾರ, ಮೈಕ್ರೋಬಿ dr soil ಜೈವಿಕ ಒಳಸುರಿ. ಇದು ಕೇವಲ ಗೊಬ್ಬರವಲ್ಲ, ಇದು ಮಣ್ಣನ್ನು ಪುನರುಜ್ಜೀವನಗೊಳಿಸುವ ಒಂದು ಅದ್ಭುತ ಜೈವಿಕ ಒಳಸುರಿ.
dr soil ಅಲ್ಲಿರುವ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸಿ ನೀರು ಸುಲಭವಾಗಿ ಇಂಗಿ ಹೋಗುವಂತೆ ಮಾಡುತ್ತವೆ. ಇದರಿಂದ ಬೇರುಗಳಿಗೆ ಅಗತ್ಯವಿರುವ ಆಮ್ಲಜನಕ ದೊರೆಯುತ್ತದೆ. ಇದು ಮಣ್ಣಿನ pH ಮಟ್ಟವನ್ನು ಸಹ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಕ್ಷಾರೀಯತೆಯ ಪರಿಣಾಮಗಳು ಕಡಿಮೆಯಾಗ್ತವೆ. dr soil ಮಣ್ಣಿನಲ್ಲಿರುವ ಪೋಷಕಾಂಶಗಳನ್ನು ಬೇರುಗಳಿಗೆ ಲಭ್ಯವಾಗುವಂತೆ ಮಾಡುತ್ತದೆ. ಇದರಿಂದ ತೆಂಗಿನ ಮರಗಳು ಬಲಿಷ್ಠವಾದ, ಆಳವಾದ ಬೇರುಗಳನ್ನು ಬೆಳೆಸಿಕೊಳ್ಳುತ್ತವೆ. ಆರೋಗ್ಯಕರ ಬೇರುಗಳು ನೀರು ಮತ್ತು ಪೋಷಕಾಂಶಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುವುದರಿಂದ ಮರಗಳು ದಷ್ಟಪುಷ್ಟವಾಗಿ ಬೆಳೆಯುತ್ತವೆ. ಮೈಕ್ರೋಬಿ dr soil ಬಳಕೆಯಿಂದ ನಿಮ್ಮ ತೆಂಗಿನ ಮರಗಳು ಮಣ್ಣಿನ ಕ್ಷಾರೀಯತೆ ಮತ್ತು ಅಧಿಕ ತೇವಾಂಶದ ಸಮಸ್ಯೆಯಿಂದ ಮುಕ್ತಿ ಪಡೆಯುತ್ತವೆ. ಮರಗಳು ರೋಗಮುಕ್ತವಾಗಿ, ಹೆಚ್ಚು ಬಲಿಷ್ಠವಾಗಿ ಮತ್ತು ಉತ್ತಮ ಇಳುವರಿ ನೀಡುತ್ತವೆ.
ಇಂದೇ ನಮಗೆ ಕರೆ ಮಾಡಿ ನಿಮ್ಮ ತೆಂಗಿನ ತೋಟದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ Subscribe: ಮಾಡಿ.